ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಹೊಸ ವಿಡಿಯೋ ಅಂತಲೇ ಹೇಳ್ಬೋದು. DJ speakers ಮತ್ತು ಫುಲ್ ಸೆಟ್ ಇರೋಂಥ ಒಂದು DJ speakers ಮತ್ತು ಮಿಕ್ಸರು, ಅದೇನು ಫುಲ್ ಸೆಟ್ ಬರುತ್ತೋ ಅದೆಲ್ಲ ಒಂದು ಮಾರಾಟಕ್ಕೆ ಬಂದ ವೀಕ್ಷಕರೇ. ಇದ್ರ ಬಗ್ಗೆ ಇನ್ನೂ ಮಾಹಿತಿ, ಹೆಚ್ಚಿನ ಮಾಹಿತಿ ಬೇಕು ಮತ್ತು ಈ ರೇಟು, ಲೊಕೇಶನ್ನು ಎಲ್ಲ ಫುಲ್ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೇನಾದರೂ ಇದೆಲ್ಲ ಫುಲ್ ಸೆಟ್ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲ್ಲಿ ಗಾಡಿ ಸಾರಿ DJ set ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವಿಡಿಯೋ ಕೆಳಗಡೆನೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಬೇಕಾದ್ರೆ ತೊಗೊಬೋದು ವೀಕ್ಷಕರೇ. ಫಸ್ಟು ಈ DJ ಬಗ್ಗೆ ಫುಲ್ ಸೆಟ್ ಏನೇನು ಮಾಹಿತಿ ಅನ್ನೋದ್ರೆ ಕೇಳಿಸ್ಕೊಳ್ಳಿ, ಅದು ಏನೇನು ಸೆಟ್ ಬರುತ್ತೆ, ಎಲ್ಲಿ ಬರುತ್ತೆ, ಏನು ಅಂತ. ಆಮೇಲೆ ಬೇಕಾದ್ರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಈ DJ set ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇನ್ನು ಈ ಮಾಹಿತಿ ಬಗ್ಗೆ ಅಂದರೆ ಇದು ಏನು DJ ಸೆಟ್ಟಿನ ಮಾಹಿತಿ ಅವ್ರ ಓನರ್ ಹೇಳಿದ್ದಾರೆ ಏನೇನಂತ, ಅದೊಂದು ಆಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಹಾಂ, ಅದೇ ಈಗ ಯಾವುದು DJ box ಏನೋ ಕಳಿಸಿದ್ದಲ್ಲ?
ಹಾಂ, ಕಳಿಸಿದಾಗ ಮತ್ತೆ ಸೇಲ್ಗಿದೆ ಸರ್ ಅದು.
ಹ್ಞೂ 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 ಅದು ಡೀಟೇಲ್ಸ್ ಹೇಳಿ, ಏನೇನು ನಾವು ಕೊಡ್ತಿದ್ದೀರಾ, ಅದು ಏನೇನು ಏನೇನು ಬರುತ್ತೆ?
ಸೆಟ್ಟ ಫುಲ್ ಸೆಟ್ಟ ಬರುತ್ತೆ ಸರ್. ಅದು ಏನಿದೆ ಅಲ್ಲಿ ಹಾಕಿದ್ದೀನಿ, ಫೋಟೋದೆಲ್ಲ ಹಾಕಿದ್ದೀನಿ ಸರ್ ನಾನು.
ಅದೇ ಅದೇ.
ಆ್ಯಂಪು, ಮಿಕ್ಸರು, ಕ್ರಾಸರು, ಡುವಲ್ ಬೇಸ್ ಇದೆ ಸರ್ ಅದು.
ಹ್ಞೂ.
ಒಂದು ಬೇಸಲ್ಲಿ ಬಂದು 1500, ಒಂದು ಬೇಸ್ ಬಂದು 3000 ವಾಲ್ಟಿಂದ ಆಗುತ್ತೆ ಸರ್ ಇದು.
ಹಾಂ ಹಾಂ
ಒಂದು speaker ಬಂದು 1500 ವಾಲ್ಟಿಂದ ಇದೆ ಸರ್ ಅದು.
ಹಾಂ ಹಾಂ. ಓಕೆ.
ಹಾಂ ಸರ್, ಡುವಲ್ ಬೇಸ್ ಇದೆ ಸರ್, ನಾಲ್ಕು ನಾಲ್ಕು ಡುವಲ್ ಬೇಸ್ ಇದೆ ಸರ್ ಅದು. ಐದು ಟಾಪ್ ಇದೆ ಸರ್ ಮತ್ತೆ.
ಐದು ಟಾಪು, ನಾಲ್ಕು ಬೇಸಾ?
ಹಾಂ ಹ್ಞೂ ಸರ್, ಸಿಂಗಲ್ ಟಾಪು.
ಹಾಂ.
ಸಿಂಗಲ್ ಟಾಪು, ನಾಲ್ಕು ಬೇಸ್ ಇದೆ ಸರ್ ಅದು.
ಹ್ಞೂ ಹ್ಞೂ.
ಊರು ಬಂದು Raichur ಡಿಸ್ಟಿಕ್, ದೇವದುರ್ಗ ತಾಲೂಕು,
ಅದು ಹ್ಞೂ. ಹ್ಞೂ.
ಸೋಮನ ಮರಡಿ ಅಂತೇಳಿ ಸರ್.
ಓಕೆ ಓಕೆ. ಅದು ಇವು ಲೈಟಿಂಗ್ಸು ಮತ್ತು ಅದು ಏನೇನು ಹಾಕಿದ್ರಲ್ಲ,
ಹಾಂ, ಎಲ್ಲ ಇದೆ ಸರ್, ಎಲ್ಲ ಹಾಕಿದ್ದೀನಿ ಸರ್ ಅದು.
ಅದು ಪೂರ್ತಿ ಸೆಟ್ಟು ನೀವು ಹೆಂಗಿದೆ ಹಂಗೇನದು?
ಹಾಂ, ಅದು ಈಗ ಟ್ಯಾಕ್ಟರ್ ಸೆಟ್ಟಿಂಗ್ ಆಗಿದೆ ಅಲ್ಲ ಸರ್, ಅದು ಏನಿದೆ ಅಷ್ಟೇ ಸರ್ ಅದು.
ಹಾಂ ಹಾಂ ಹಾಂ.
ವೈರ್ ಮೊದಲು ಪಿನ್ ಮೊದಲು ಇಟ್ಕೊಂಡು ಸುಮ್ಮನೆ ತಗೋದು ಹಚ್ಬೋದು ಸರ್, ಅಷ್ಟೇ ಕೆಲಸ ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವರಿಗೆ ಮತ್ತೆ ಎಕ್ಸ್ಟ್ರಾ ತಗೊಂಬ ಐಟಮ್ಸ್ ಏನಿರಲ್ಲ?
ಎಷ್ಟು ಐಟಮ್ ಏನಿರಲ್ಲ ಸರ್.
ಹ್ಞೂ.
ಮಿಕ್ಸರ್ ಅದ್ರ ಗೊತ್ತಾ ಏನು ಸೆಟ್ ಐತೆ, set full set sir.
Set ಅಂದರೆ ವೈರಿಂಗ್ ಕಿಟ್ಟು ಎಲ್ಲ ಸೇರಿ ಪೂರ್ತಿ?
ಎಲ್ಲ ಸರ್, ಎಲ್ಲ ಸೇರಿ ಸರ್. ಅದು ವೈರು, ಪ್ಲಗ್ ಗಿಗ್ ಎಲ್ಲ ಏನು ಸೇರಿ ಕರೆಂಟ್ ಬೋರ್ಡ್ ಹಿಡ್ಕೊಂಡು ಎಲ್ಲ ಇದೆ ಸರ್, ಕರೆಂಟ್ ವೈರು ಎಲ್ಲ ಇಟ್ಕೊಂಡು ಸೆಟ್ ಕೊಡ್ತಾ ಇದ್ದೀನಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಮತ್ತು ಅದರಲ್ಲಿ ಏನಾದರೂ ಜನ್ರೇಟ್ರ್ ಅಂಥವ್ರು ಏನಾದರೂ ಇದೆಯಾ ಹಿಂಗೆ?
ಜನರೇಟರ್ ಇಲ್ಲ ಸರ್, ಜನರೇಟರ್ ಇಲ್ಲ.
ಬರೀ DJ set ಮಾತ್ರ?
ಫುಲ್ DJ set ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಾಲ್ಕು ಡುವೆಲ್ ಬೇಸ್ ಇದೆ ಸರ್, ಸಿಂಗಲ್ ಟಾಪ್ ಇದೆ.
ಹಾಂ ಹಾಂ.
ನಾಲ್ಕು ಡುವೆಲ್ ಬೇಸ್ ಇದ್ರು ಕೂಡ ಒಂದು ಬೇಸಲ್ಲಿ 3000 ವಾಲ್ಟಿಂದ ಆಗುತ್ತೆ ಸರ್.
ಹಾಂ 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 ಹಾಂ.
ಅಂದರೆ ಆರು ಬೇಸ್ ನಡುವ 12,000 ವ್ಯಾಲ್ಟಿನ ಆಗ್ತದೆ ಸರ್ ಅವರು.
12,000 ವ್ಯಾಟ್ಸ್ ಆಗುತ್ತೆ.
12,000 ವ್ಯಾಟ್ ಆಗುತ್ತೆ ಸರ್ ಅದು ನಾಲ್ಕು ಬೇಸ್ ಸೇರಿ. ಒಂದು ಬೇಸಲ್ಲಿ 3000 ಅಂದರೆ ಎರಡು ಬೇಸರಿಗೆ 6000, ಇನ್ನು ಎರಡು ಬೇಸ್ 6000.
ಹ್ಞೂ ಹ್ಞೂ. Okay okay.
ಹಾಂ ಸರ್, ಅದಕ್ಕೆ ನೋಡಿದೆ ಸರ್ ಇವಾಗ ನಾನು, ಅದಕ್ಕೆ ನಿಮ್ಮ ಅದ್ರಲ್ಲಿ ಹಾಕಿದ್ರೆ ಏನು ಸೇಲ್ಗೆ ಆಗ್ಬೋದು ಅಂತೇಳಿ.
ಹಾಂ. ಹ್ಞೂ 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 ನಮಗೂ ಇದೇ ಫಸ್ಟ್ ಟೈಮ್ ಸರ್ ಬಂದಿರೋದು.
ಹಾಂ ಸರ್, ಇದು ಫಸ್ಟ್ ಟೈಮ್ ಸರ್.
ಹ್ಞೂ ಹಾಂ, ನೋಡೋಣ, ಹಾಕ್ತೀನಿ ಯೂಟ್ಯೂಬ್ಗೆ. ಏನು ರೇಟ್ ಅದು?
ಸರ್, 3,20,000 ರೂಪಾಯಿ ಇದೆ ಸರ್. ಹಾಂ ಸರ್, ಹಾಂ, 3,20,000 ಇದೆ ಸರ್.
3,20,000.
ಏನೋ ಮಾತಾಡೋಣ, ಅದಕ್ಕೇನೈತೆ.
ಹಾಂ, ಒಟ್ಟು ಕಮ್ಮಿ ಆಗುತ್ತೆ.
ಹಾಂ, ಕಮ್ಮಿ ಆಗುತ್ತೆ ಸರ್ ಅದರಲ್ಲಿ.
ಹ್ಞೂ, ಯಾವ ಊರಂದ್ರೆ ಇದು?
ಇದು raichur ಡಿಸ್ಟಿಕ್, ದೇವದುರ್ಗ ತಾಲೂಕು, ಸೋಮನಮರಡಿ.
ಹ್ಞೂ ಹ್ಞೂ ಅಲ್ಲಿನಾ?
ಹಾಂ ಸರ್, ಹಳ್ಳಿ ಸರ್.
ಓಕೆ, ರಾಯಚೂರಿಂದ ಎಷ್ಟು ದೂರ ಆಗುತ್ತೆ ಅಲ್ಲಿಗೆ?
ರಾಯಚೂರಿಂದ ಒಂದು 78 ಕಿಲೋಮೀಟ್ರ್ ಆಗುತ್ತೆ ಸರ್.
78.
ಹಾಂ ಸರ್.
ನಿಮಗೆ ಹತ್ರ ಅಂದರೆ ತಾಲೂಕಾದ ಯಾವುದೋ ಇದೆಯಾ?
ನಮ್ಮ ತಾಲೂಕಿದೆ ಸರ್, ದೇವದುರ್ಗ ತಾಲೂಕಿದೆ ಸರ್.
ಹಾಂ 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 ಓಕೆ. ಹ್ಞೂ
ಹಾಂ, ಹಟ್ಟಿ ಈ ಕಡೆ ಹಟ್ಟಿನೂ ಹತ್ರ ಆಗುತ್ತೆ ಸರ್, ಲಿಂಗಸೂರು ಹತ್ರ ಆಗುತ್ತೆ.
ಹ್ಞೂ
ಲಿಂಗಸೂರು ಅಂದರೆ ಒಂದು 50 ಕಿಲೋಮೀಟ್ರ್ ಆಗುತ್ತೆ ಸರ್ ಮತ್ತೆ.
ಓಕೆ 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 ಈಗ 3.20 ಹೇಳ್ತಿದ್ರೆ ಕಡಿಮೆ ಆಗುತ್ತೆ.
ಹಾಂ ಸರ್. ಕಮ್ಮಿ ಇದೆ, ಕಮ್ಮಿ ಇದೆ ಸರ್ ಮಾತಾಡೋದು. ಅದರಲ್ಲಿ ಒಂದು 20-30 ಕಮ್ಮಿ ಇದೆ ಸರ್ ಇನ್ನು.
ಹ್ಞೂ, ಎಲ್ಲ ವರ್ಕಿಂಗ್ ಕಂಡೀಷನ್ ಆಗಿದಾವಲ್ಲ, ಎಲ್ಲ ಚೆನ್ನಾಗಿದಾವ?
ಕಂಡೀಷನ್ ಎಲ್ಲ ಸೆಟ್ಟಿಂಗ್ ಚಾಲು ಇರೋದೆ ಸರ್, ಮತ್ತೆ ಆಫ್ ಏನೋ ಏನಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಚಾಲು ಇರೋದು ಬಂದು ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬೋದು, ಅದಕ್ಕೇನಿಲ್ಲ ಸರ್.
Okay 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 sir, contact number ಇದೇನಾ?
customer. ಹಾಂ sir. ಕಾಂಟ್ಯಾಕ್ಟ್ ನಂಬರ್ ಅದೇ ನೋಡಿ ಸರ್ ನಮ್ಮದು.
ಸರಿ ಸರ್, ಆಯಿತು,
ಅದಕ್ಕೆ ಹಾಕಿದೆ ಸರ್, ನಿಮ್ಮ ಕಡೆಯಿಂದ ಏನಾರು ಆಗುತ್ತೆ ಅಂತೇಳಿ.
ಟ್ರೈ ಮಾಡೋಣ ಸರ್, ಆಯಿತು.
ಸರಿ ಸರ್, ಆಯ್ತು ಸರ್, ಓಕೆ ಸರ್.
ಓಕೆ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಡಿಜೆ ಮತ್ತು ಈ ಸಂಬಂಧಪಟ್ಟ ಒಂದು ಮಾಹಿತಿ ಆಗಿರುತ್ತೆ ವೀಕ್ಷಕರೇ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಈ ಡಿಜೆ ಸೆಟ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ನಿಮ್ದು ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಳ್ಳಿ ಅಂತ, ಡಿಜೆ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಓಕೆನಾ? ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಸೇಲಿಗಿದ್ರೆ, ಡಿಜೆ ಸೆಟ್ ಆಗಲಿ ವೆಹಿಕಲ್ಸ್ ಆಗಲಿ ಯಾವ್ದಾದ್ರು ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಅವು ಫೋಟೋಸ್ ಎಲ್ಲ ಒಂದು 5-6 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಜಸ್ಟ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಮಾಹಿತಿ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ಇಷ್ಟಾದ್ರೂ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಡಿಜೆ ಸೆಟ್ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.